ಒಬ್ಬ ವ್ಯಕ್ತಿ ಮಹಾತ್ಮ ಆಗಬೇಕಾಗಿತ್ತು ಅಂದರೆ ಅವನಲ್ಲಿರುವಂತಹ ವಿಲಕ್ಷಣವಾದ ಗುಣಗಳಿಂದ, ವಿಲಕ್ಷಣವಾದ ನಿರ್ಣಯಗಳಿಂದ, ವಿಲಕ್ಷಣವಾದ ಆಚರಣೆಗಳಿಂದ ಅವನು ಮಹಾತ್ಮನಾಗ್ತಾನೆ. ಅವನಲ್ಲಿರುವಂತಹ ಗುಣಗಳೇ ಅವನನ್ನು ದೊಡ್ಡವನನ್ನಾಗಿ ಮಾಡ್ತಾವೆ. ಸಾಮಾನ್ಯವಾಗಿ ಪ್ರತಿಯೊಬ್ಬ ಮನುಷ್ಯನಲ್ಲಿರುವಂತಹ ಸದ್ಗುಣಗಳು ಅವನನ್ನು ದೊಡ್ಡವನ್ ಮಾಡ್ತಾವ, ದುರ್ಗುಣಗಳು ಅವನನ್ನು ಸಣ್ಣವನನ್ನಾಗಿ ಮಾಡ್ತಾವೆ. ಅದಕ್ಕೆ ಸದಾಕಾಲ ಸದ್ಗುಣಗಳನ್ನು ನಾವು ಅಳವಡಿಸಿಕೊಳ್ಬೇಕೇ ಹೊರತು ದುರ್ಗುಣಗಳಿಗೆ ಆಸ್ಪದವನ್ನು ಕೊಡಬಾರ್ದು. ಗುಣಾಃ ಪೂಜಾಸ್ಥಾನಂ ನ ಚ ಲಿಂಗಂ ನ ಚ ವಯಃ. ನಾವು ಪೂಜೆ ಮಾಡೋದು ಯಾರನ್ನ ಅಂತ ಕೇಳಿದ್ರೆ ಯಾವುದೋ ಒಂದು ವಸ್ತುವನ್ನು, ಯಾವುದೇ ಒಂದು ವ್ಯಕ್ತಿಯನ್ನು ಅಥವಾ ಯಾವುದೋ ಒಂದು ವ್ಯವಸ್ಥೆಯನ್ನು ಪೂಜೆ ಮಾಡೋದಿಲ್ಲ. ಬದಲಾಗಿ ಅಲ್ಲಿರುವಂತಹ ಗುಣಗಳನ್ನೇ ನಾವು ಪೂಜೆ ಮಾಡ್ತಿರ್ತೀವಿ. ಗುಣಗಳೇ ಪೂಜೆಗೆ ಯೋಗ್ಯವಾಗಿರುವಂತಹ, ಗೌರವಿಸಲಿಕ್ಕೆ ಯೋಗ್ಯವಾಗಿರುವಂತಹ ಸಂಗತಿಗಳು. ಸದ್ಗುಣಗಳನ್ನು ಅಳವಡಿಸಿಕೊಳ್ಬೇಕು. ಅವ ಹೆಣ್ಣದಾನಂತಲ್ಲ, ಗಂಡದಾನಂತಲ್ಲ, ಅಥವಾ ನಪುಂಸಕದಾನಂತಲ್ಲ, ಯಾರಿದ್ರೂ ಕೂಡ ಒಳ್ಳೆಯ ಗುಣಗಳು ಅವನಲ್ಲಿ ಬಂದು ಅಂದ್ರೆ ಅವ ಪೂಜ್ಯ ಆಗ್ತಾನ. ದುರ್ಗುಣಗಳು ಸೇರ್ಕೊಂಡು ಅಂದ್ರೆ ಅವನು ತಿರಸ್ಕಾರಕ್ಕೆ ಯೋಗ್ಯನಾಗ್ತಾನೆ. ನಾವು ಎಲ್ಲರಿಗೂ ಬೇಕಾಗಬೇಕು ಅಂದರೆ, ಎಲ್ಲರಿಂದಲೂ ಗೌರವಿಸಲ್ಪಡಬೇಕು ಅಂದ್ರೆ ಒಳ್ಳೆಯ ಗುಣಗಳನ್ನು ರೂಢಿಸಿಕೊಳ್ಬೇಕು. ಯಾವ ಗುಣಗಳು ನಮ್ಮನ್ನು ದೊಡ್ಡವ್ರನ್ನ ಮಾಡ್ತಾವ? ಯಾವ ಗುಣಗಳನ್ನು ಅಳವಡಿಸಿಕೊಂಡಾಗ ನಾವು ತಿರಸ್ಕಾರಕ್ಕಲ್ಲ ಪುರಸ್ಕಾರಕ್ಕೆ ಯೋಗ್ಯರಾಗ್ತೀವಿ? ಅಂತಹ ಅನೇಕ ಗುಣಗಳನ್ನು ದಾರ್ಶನಿಕ ಮಹಾತ್ಮರು ತಮ್ಮ ತಮ್ಮ ಗ್ರಂಥಗಳಲ್ಲಿ ಉಲ್ಲೇಖ ಮಾಡಿದ್ದಾರೆ. ಅದರೊಳಗೆ ಸಿದ್ಧಾಂತ ಶಿಖಾಮಣಿ ದಶವಿಧ ಗುಣಗಳನ್ನು ಒಂದು ಶ್ಲೋಕದಲ್ಲಿ ಉಲ್ಲೇಖ ಮಾಡುತ್ತೆ. ಅಹಿಂಸಾ, ಸತ್ಯಂ, ಅಸ್ತೇಯಂ, ಬ್ರಹ್ಮಚರ್ಯಂ, ದಯಾ, ಕ್ಷಮ, ದಾನಂ, ಪೂಜಾ, ಜಪೋ, ಧ್ಯಾನಂ ಇತಿ ಧರ್ಮಸ್ಯ ಸಂಗ್ರಹ. ಧರ್ಮದ ಸಂಗ್ರಹವನ್ನು ಮಾಡಿಕೊಳ್ಳಲಿಕ್ಕೆ ಪೂರಕವಾಗಿರುವಂತಹ ಹತ್ತು ಗುಣಗಳನ್ನು ಶ್ರೀ ಸಿದ್ಧಾಂತ ಶಿಖಾಮಣಿ ನಮಗೆ ತಿಳಿಸ್ತದೆ. ಈ ಹತ್ತು ಗುಣಗಳಲ್ಲಿ ಒಂದೊಂದು ಗುಣಗಳನ್ನು ಅಳವಡಿಸಿಕೊಂಡವರೇ ದೊಡ್ಡ ದೊಡ್ಡ ಮಹಾತ್ಮರಾಗ್ಯಾರ. ಒಂದೊಂದೇ ಗುಣಗಳನ್ನು. ಅಹಿಂಸಾ ಮೊದಲನೇದು. ಅಹಿಂಸಾ ಒಂದೇ ಒಂದು ಗುಣವನ್ನು ಪ್ರಧಾನವಾಗಿರಿಸಿಕೊಂಡು ಮಹಾವೀರ ಜೈನ ಧರ್ಮವನ್ನೇ ಬೆಳೆಸಿದ, ಉಳಿಸಿದ, ಮಹಾಯೋಗಿ ಅಂತ ಕರೆಸಿಕೊಂಡ, ಎಲ್ಲರಿಂದಲೂ ಕೂಡ ಪೂಜೆಗೆ ಒಳಗಾದ. ಕೇವಲ ಅಹಿಂಸಾ ತತ್ವ, ಅಹಿಂಸಾ ಪರಮೋ ಧರ್ಮ ಅನ್ನೋ ಒಂದು ಗುಣವನ್ನು ಅಳವಡಿಸಿಕೊಂಡಿದ್ದಕ್ಕೆ ಅವನನ್ನು ಇಡೀ ಜಗತ್ತು ಇವತ್ತಿಗೆ ಪೂಜೆ ಮಾಡುವಂಥ ಸಂದರ್ಭ, ಪರಿಸ್ಥಿತಿಯನ್ನು ನಾವು ಗಮನಿಸ್ತೇವೆ. ಸತ್ಯವೊಂದನ್ನೇ ತನ್ನ ಜೀವನದ ಉಸಿರಾಗಿರುವಂಥ ಹರಿಶ್ಚಂದ್ರ ಇವತ್ತು ಹೋಗಿ ಎಷ್ಟೋ ಯುಗಗಳು ಕಳೆದು ಹೋದವು. ಆದರೂ ಕೂಡ ಹರಿಶ್ಚಂದ್ರನ್ ನಾವು ಈಗಲೂ ನೆನೆಸ್ಕೊಳ್ತೀವಿ, ಈಗಲೂ ಕೂಡ ನೆನೆಸ್ಕೊಳ್ತೀವಿ. ಗಾಂಧೀಜಿಯವರು ಒಬ್ಬ ಬ್ಯಾರಿಸ್ಟರ್, ಒಬ್ಬ ವಕೀಲರು, ಸಾಮಾನ್ಯ ಮನುಷ್ಯರು. ಸತ್ಯ, ಅಹಿಂಸೆ ಮುಂತಾಗಿರುವಂಥ ಇಂಥ ಗುಣಗಳನ್ನು ಅಳವಡಿಸಿಕೊಂಡ ಕಾರಣಕ್ಕಾಗಿಯೇ ಅವರು ಮಹಾತ್ಮರು ಅಂತ ಕರೆಸಿಕೊಂಡ್ರು. ಮಹಾತ್ಮ ಗಾಂಧಿ ಅಂತ ನಾವು ಕರೆದೀವಿ. ತಮಗೆ ಬಂದಿರುವಂತಹ ಕಷ್ಟವನ್ನು ಅವರು ಲೆಕ್ಕಿಸಲಿಲ್ಲ. ಇನ್ನೊಬ್ಬರಿಗೆ ಏನಾದರೂ ಕಷ್ಟಗಳಾದವು ಅಂದ್ರೆ ಅವುಗಳನ್ನು ಪರಿಹರಿಸೋದಕ್ಕೆ ಅವರು ಹೆಜ್ಜೆ ಮುಂದಿಟ್ಟರು. ಅದಕ್ಕೆ ಅವರು ಮಹಾತ್ಮರು ಅಂತ ಕರೆಸಿಕೊಂಡ್ರು. ಇಲಹಾಬಾದದ ನದಿ ದಂಡಿ ಮೇಲೆ ಗಾಂಧೀಜಿ ಅವರು ತಿರುಗಾಡ್ತಾ ಇದ್ರು. ತ್ರಿವೇಣಿ ಸಂಗಮ, ಆ ನದಿಯ ದಂಡೆ, ಮಧ್ಯಾಹ್ನದ ಬಿಸಿಲು. ಅಲ್ಲಿ ಒಬ್ಬ ಹೆಣ್ಮಗಳು ತಾನು ಉಟ್ಕೊಂಡಿರುವಂತಹ ಅರ್ಧ ಸೀರೆಯನ್ನು ನದಿಯೊಳಗೆ ತೊಳಿತಾ ಇದ್ಲು, ಅರ್ಧ ಸೀರೆ ಉಟ್ಕೊಂಡಿದ್ಲು. ಗಾಂಧೀಜಿ ಅವ್ರಿಗೆ ನೋಡಿ ಗಾಬರಿ ಆಯ್ತು. ಏನು ಇವಳು ವಿಚಿತ್ರ ಮಾಡಕತ್ತಾಳಲ್ಲ, ಅರ್ಧ ಸೀರೆ ತೊಳಕತ್ತಾಳ, ಅರ್ಧ ಸೀರೆ ಉಟ್ಕೊಂಡಾಳ, ಮುಂದೇನು ಮಾಡ್ತಾಳ ನೋಡ್ಬೇಕು ಅಂತ ಹಂಗ ನಿಂತ್ಕೊಂಡ್ರು. ಆ ತೊಳೆದಿರುವಂಥ ಅರ್ಧ ಸೀರೆಯನ್ನು ಬಿಸಿಲಿಗೆ ಹಿಡಿದು ಒಣಗಿಸಿದ್ಲು. ಅದು ಒಣಗಿದ ಮೇಲೆ ಆ ಅರ್ಧ ಸೀರೆ ಉಟ್ಕೊಂಡ್ಲು. ಮೊದಲು ಉಟ್ಕೊಂಡಿದ್ದುವಂಥದ್ದನ್ನು ತೆಗೆದು ಅದನ್ನು ಮತ್ತೆ ತೊಳಕತ್ತಿದ್ಲು. ಗಾಂಧೀಜಿ ಅವರಿಗೆ ಆಶ್ಚರ್ಯ ಎನಿಸಿ ಅವ್ರು ತೊಳೆಯೋದೆಲ್ಲ ಮುಗಿದ ಮೇಲೆ ಅವಳ ಸಮೀಪಕ್ಕೆ ಬಂದು ಕೇಳ್ತಾರೆ, ಅಮ್ಮ ಏನು ನಿನ್ನ ವಿಚಿತ್ರ ವರ್ತನೆ ಇದು? ನೀನು ಸೀರೆ ಉಟ್ಕೊಂಡರೆ ಉಟ್ಕೋಬೇಕು, ಇಲ್ಲ ತೊಳೆದರೆ ತೊಳಿಬೇಕು. ಅರ್ಧ ಉಟ್ಕೊಳ್ತಿ, ಅರ್ಧ ತೊಳಿತಿ, ಮತ್ತೆ ತೊಳೆದದ್ದನ್ನು ಅರ್ಧ ಉಟ್ಕೊಳ್ತಿ, ಉಟ್ಕೊಂಡದ್ದನ್ನು ಮತ್ತೆ ತೊಳಿತಿ, ಹಿಂಗ್ಯಾಕೆ ಮಾಡಕತ್ತಿದಿ ಅಂತ ಕೇಳಿದರು. ಅವಾಗ ಆ ಹೆಣ್ಮಗಳು ಹೇಳಿದ್ಲು, ಉಟ್ಕೊಂಡರೆ ಉಟ್ಕೋಬೇಕು, ತೊಳೆದರೆ ತೊಳಿಬೇಕು ಅನ್ನೋದು ನಿಮ್ಮಂಥವ್ರಿಗೆ ರೀ. ನನಗಿರೋದು ಒಂದೇ ಒಂದು ಸೀರೆ, ಅದನ್ನು ಮಡಿ ಮಾಡ್ಕೊಳ್ಬೇಕು, ಸ್ವಚ್ಛ ಮಾಡ್ಕೊಳ್ಬೇಕು ಅಂದರೆ ಬೇರೆ ದಾರಿಲ್ಲ. ಅದಕ್ಕೆ ಅರ್ಧ ಉಟ್ಕೊಂಡು ಮರ್ಯಾದೆಯನ್ನು ಕಾಪಾಡ್ಕೊಂಡು ಅರ್ಧ ತೊಳ್ಕೊಂಡು ಮಡಿ ಮಾಡ್ಕೊಳ್ತಾ ಇದ್ದೀನಿ ನಾನು ಅಂತ ಹೇಳಿದ್ಲು. ಅವಾಗ ಗಾಂಧೀಜಿ ಅವರಿಗೆ ಆಶ್ಚರ್ಯ ಅನ್ನಿಸ್ತದ, ನನ್ನ ದೇಶದೊಳಗೆ ಹಿಂಗೂ ಕೂಡ ಜನ ಅದಾರಲ್ಲ ಅಂತ ಅನಿಸಿ ಅವತ್ತೇ ಒಂದು ಪ್ರತಿಜ್ಞೆಯನ್ನು ಮಾಡ್ತಾರ. ಏನು ಅಂದ್ರೆ, ನನ್ನ ದೇಶದಲ್ಲಿ ವಾಸ ಮಾಡುವಂತಹ ಎಲ್ಲ ಜನರು ಕೂಡ ಎಲ್ಲಿವರೆಗೆ ಮೈತುಂಬ ಬಟ್ಟೆಯನ್ನು ಉಟ್ಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ವೋ ಅಲ್ಲಿವರೆಗೆ ನಾನು ಕೂಡ ಬಟ್ಟೆಯನ್ನು ಹಾಕ್ಕೊಳ್ಬಾರ್ದು ಅಂತ ಹೇಳಿ ಮಂಡ್ ಪಂಜಿ ಹುಡ್ಕೊಂಡು ಲಂಡ್ ಬಡಗಿ ಹಿಡ್ಕೊಂಡು ಇಡೀ ದೇಶವನ್ನು ಸುತ್ತರ, ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದು ಕೊಡ್ತಾರೆ. ಈ ಎಂಥ ಗುಣಗಳಿಂದಾಗಿ ಅವರು ಮಹಾತ್ಮರು ಮಹಾತ್ಮರು ಅಂತ ಕರೆಸ್ಕೊಂಡ್ರು. ತಮ್ಮ ಬಟ್ಟೆ ನೋಡ್ಲಿಲ್ಲ ಅವರು, ಇನ್ನೊಬ್ಬರ ಬಟ್ಟೆಯನ್ನು ನೋಡಿ. ಇನ್ನೊಬ್ಬರಿಗೆ ಬಟ್ಟೆ ಇಲ್ಲ ಅಂದಮೇಲೆ ನಾನೇ ಯಾಕೆ ಉಟ್ಕೊಳ್ಬೇಕು ಅಂತ ತೀರ್ಮಾನ ಮಾಡಿ, ನಾನೇ ಯಾಕೆ ಉಟ್ಕೊಳ್ಬೇಕು ಅಂತ ತೀರ್ಮಾನ ಮಾಡಿ. ಹಿಂಗ ತಮಗಾಗಿ ಬದುಕುವವರು ಮಹಾತ್ಮರಲ್ಲ, ಇನ್ನೊಬ್ಬರಿಗಾಗಿ, ಇತರರಿಗಾಗಿ, ಪರರಿಗಾಗಿ, ಲೋಕ ಕಲ್ಯಾಣಕ್ಕಾಗಿ ಯಾರು ಬದುಕ್ತಾ ಇರ್ತಾರೋ ಅವರನ್ನು ನಾವು ಮಹಾತ್ಮರು ಮಹಾತ್ಮರು ಅಂತ ಕರ್ಕೊಂಡು ಬರ್ತೀವಿ. ಇಂಥ ಅನೇಕ ಮಹಾತ್ಮರು ನಮ್ಮ ದೇಶದಲ್ಲಿ ಆಗಿ ಹೋಗ್ಯಾರ. ಒಬ್ಬೊಬ್ಬರು ಒಂದೊಂದು ಸಂಗತಿಗಳನ್ನು ಅಳವಡಿಸಿಕೊಂಡು ಮಹಾತ್ಮರಾದ್ರೆ, ಇನ್ನು ಕೆಲವರು ತಮ್ಮ ಜೀವನದೊಳಗೆ ಎಲ್ಲ ಸಂಗತಿಗಳನ್ನು ಕೂಡ ಅಳವಡಿಸಿಕೊಂಡು ಒಂದೊಂದು ಸಂದರ್ಭದಲ್ಲಿ ಒಂದೊಂದು ಗುಣವನ್ನು ಜತ್ ಜಗತ್ತಿನ ಜನರಿಗೆ ಪ್ರೇರಣೆ ಕೊಡೋದಕ್ಕಾಗಿ ಬೋಧನೆಯನ್ನು ಮಾಡ್ತಾ ಮಾಡ್ತಾ ಬದುಕಿರುವಂತಹದ್ದನ್ನು ಕೂಡ ನಾವು ನೋಡ್ಕೊಂಡು ಬರ್ತೀವಿ. ಅಸ್ತೇಯ ಅಂದ್ರೆ ಕಳ್ಳತನ ಮಾಡದೇ ಇರೋದು. ಕಳ್ಳತನ ಎರಡು ಪ್ರಕಾರ ಅಂತ. ಕಳ್ಳತನ ಅಂತ ಎದಕ್ಕೆ ಕರೀತಾರೋ? ಇನ್ನೊಬ್ಬರ ವಸ್ತುವನ್ನ ಅವರಿಗೆ ಗೊತ್ತಿರ್ಲಾರ್ದಂಗ ತಗೊಳ್ಳೋದಕ್ಕೆ ಕಳ್ಳತನ ಅಂತ ಕರೀತಾರೆ. ಇದು ಎರಡು ಪ್ರಕಾರ ಅಂತ. ಒಂದು, ಇನ್ನೊಬ್ಬರ ಮನೆಯಲ್ಲಿರುವಂಥ ವಸ್ತುವನ್ನು ಅವರಿಗೆ ಗೊತ್ತಿಲ್ಲದಂತೆ ತೆಗೆದುಕೊಳ್ಳೋದು. ಈಗ ತಮ್ಮ ತಮ್ಮ ಮನ್ಯಾಗಿಂದ ಒಮ್ಮೊಮ್ಮೆ ಯಾರ ಗೊತ್ತಿರ್ಲಾರ್ದಂಗೆ ಏನೇನೋ ಮಾಡ್ತಿರ್ತೀರ, ಅದು ಹೇಳಂಗಿಲ್ಲ ನಾವು ನಿಮಗೆ. ಯಾರ್ಯಾರ್ದೋ ಕೆಸೆದಂದು ಯಾರ್ಯಾರೋ ತಕ್ಕೋತಿರ್ತಾರ ಅವ್ರಿಗೆ ಗೊತ್ತಿರ್ಲಾರ್ದಂಗ, ಅದೆಲ್ಲ ನಾವು ಹೇಳಂಗಿಲ್ಲ. ಆದ್ರೆ ಯಾರು ತಕ್ಕೋತಾರ ಯಾರು ತಗ್ಸ್ಕೋತಾರ ಅದನ್ನ ನಿಮ್ಗೆ ಗೊತ್ತದ ಅದೆಲ್ಲ. ಇದು ಭೌತಿಕವಾಗಿರುವಂಥ ಲೌಕಿಕತನ, ಲೌಕಿಕವಾದ ಅಸ್ಥೇಯ. ಆದರೆ ಇನ್ನೊಂದು ಸೂಕ್ಷ್ಮವಾಗಿ ಆಲೋಚನೆ ಮಾಡಿದರೆ ಜಗತ್ತೆಲ್ಲ ಯಾರ್ದು? ಯಾರ್ದು ಯಾರ್ದು ಜಗತ್ತೆಲ್ಲ? ಪರಮಾತ್ಮಂದು, ದೇವ್ರದು. ಎಳೆ ನಿಮ್ಮದಾನ, ಬೆಳೆ ನಿಮ್ಮದಾನ, ಸುಳಿದು ಸೋಸುವ ಗಾಳಿ ನಿಮ್ಮದಾನ, ನಿಮ್ಮದಾನವನಂದು ಅನ್ಯರ ಹೊಗಳುವ ಕೊನ್ನಿಗಳೇನೆಂಬೆ ರಾಮನಾಥ. ದೇವರ ದಾಸಿಮಾರು ಹೇಳ್ತಾರೆ. ಭೂಮಿ, ಭೂಮಿ ಮೇಲೆ ಬೀಳುವಂಥ ಮಳಿ, ಮಳೆಯಿಂದ ಹುಟ್ಟುವಂಥ ಬೆಳಿ, ಇದೆಲ್ಲವೂ ಕೂಡ ಪರಮಾತ್ಮನ ವರ, ದೇವರ ವರ. ಮಳೆ ಹೆಂಗೆ ಬೀಳ್ತೈತೆ ಯಾರಿಗೂ ಗೊತ್ತಿಲ್ಲ. ಆ ಬಿದ್ದ ಮಳೆಯನ್ನು ಉಪಯೋಗ ಮಾಡಿಕೊಂಡು ಬೆಳೆ ಹೆಂಗೆ ಬರ್ತೈತೆ ಗೊತ್ತಿಲ್ಲ. ಇಷ್ಟೆಲ್ಲ ವಿಜ್ಞಾನ ಮುಂದುವರೆದದಂತ ನಾವೆಂತ ಅನ್ಕೊಳ್ತೀವಿ. ಮಣ್ಣು ಮತ್ತು ನೀರು ಇರ್ಲಾರ್ದ ಒಂದು ಜ್ವಾಳದ ಕಾಳು ಸೃಷ್ಟಿ ಮಾಡಿ ತೋರಿಸ್ಲಿ, ಸಾಧ್ಯದ? ಸಾಧ್ಯ ಇಲ್ಲ. ಒಂದು ಜ್ವಾಳದ ಕಾಳು ನಿರ್ಮಾಣ ಮಾಡ್ಲಿಕ್ಕೆ ನಮ್ಮಿಂದ ಆಗಂಗಿಲ್ಲ. ಅದನ್ನೇನಿದ್ರು ಮತ್ತೆ ಪ್ರಕೃತಿನೇ ಮಾಡಬೇಕು, ಪರಮಾತ್ಮನೇ ಮಾಡಿ ತೋರಿಸ್ಬೇಕು. ಹಿಂಗೆ ಎಲ್ಲವೂ ಕೂಡ ಭಗವಂತನದು. ದೇವರ ಮನೆಯಿದು ಈ ಜಗವೆಲ್ಲ, ಬಾಡಿಗೆದಾರರು ಜೀವಿಗಳೆಲ್ಲ. ನಾವೆಲ್ಲ ಬಾಡಿಗೆ ಬಂದವರು, ಎಲ್ಲವೂ ಪರಮಾತ್ಮಂದು. ಮತ್ತು ಎಲ್ಲವೂ ಪರಮಾತ್ಮನದಿದೆ ಅಂದಮೇಲೆ ನಾವು ಇಲ್ಲಿಂದ ಏನಾದರೂ ತೆಗೆದುಕೊಳ್ಳೋ ಕಾಲಕ್ಕೆ ಯಾರಿಗೆ ಪರ್ಮಿಷನ್ ತಗೋಬೇಕು?
ಯಾರಿಗೆ ಪರ್ಮಿಷನ್ ತಗೋಬೇಕು? ದೇವ್ರ ಪರ್ಮಿಷನ್ ತಗೋಬೇಕು, ಹೌದಿಲ್ಲ? ಮತ್ತು ಒಂದು ವೇಳೆ ಅವನ ಪರ್ಮಿಷನ್ ತಗೊಳ್ಳಾರ್ದ ನಾವು ಅದನ್ನು ಸ್ವೀಕಾರ ಮಾಡಿದ್ರೆ ಏನಾಕ್ಕಿವಿ? ಹಾ, ಕಳ್ಳರ ಆಗ್ತೀವಿ. ಯೋ ಭುಂಕ್ತೆ ಸ್ಥೇನ ಏವ ಸಹ, ಸ್ಥೇನ ಏವ ಸಹ. ಭಗವದ್ಗೀತೆಯಲ್ಲಿ ಹೇಳ್ತದೆ, ಯಾರು ಪರಮಾತ್ಮನಿಗೆ ಅರ್ಪಣೆ ಮಾಡಲಾರದೆ, ಪರಮಾತ್ಮನ ಪರ್ಮಿಷನ್ ತೆಗೆದುಕೊಳ್ಳಲಾರದೆ ನೇರವಾಗಿ ವಸ್ತುಗಳನ್ನು ಉಪಭೋಗ ಮಾಡ್ತಾನೋ ಅವನು ಒಂದು ರೀತಿ ಕಳ್ಳನೇ ಅನ್ನುವಂಥ ಮಾತನ್ನು ಹೇಳ್ತಾರೆ. ಇದು ಆಧ್ಯಾತ್ಮದ ಕಳ್ಳತನ. ಹಿಂಗೆ ಕಳ್ಳತನ ಮಾಡದೇ ಇರುವಂತಹದ್ದು ಕೂಡ ಒಂದು ಒಳ್ಳೆಯ ಗುಣ. ಈ ಗುಣವನ್ನು ರೂಢಿಸಿಕೊಂಡವರು ಕೂಡ ಮಹಾತ್ಮರಾಗ್ತಾರೆ. ಬ್ರಹ್ಮಚರ್ಯ ಅಂದ್ರೆ ತನ್ನ ಇಂದ್ರಿಯಗಳ ಮೇಲೆ ನಿಯಂತ್ರಣವನ್ನು, ಹತೋಟಿಯನ್ನು ಸಾಧಿಸೋದು. ದಯಾ, ಯಾವುದಾದ್ರೂ ಪ್ರಾಣಿ, ಯಾರಾದರೂ ವ್ಯಕ್ತಿಗಳು ಕಷ್ಟದೊಳಗಿದ್ರು ಅಂದ್ರೆ, ತೊಂದರೆಯೊಳಗಿದ್ರು ಅಂದ್ರೆ ಅವ್ರ ಬಗ್ಗೆ ಕನಿಕರ ಭಾವನೆಯನ್ನು ನಾವು ತಾಳೋದು. ನಮ್ಮ ಶ್ರೀಶೈಲ ಶಾಸ್ತ್ರಗಳು ಹೇಳಿದ್ರಲ್ಲ, ಶರಣ ಬಸವೇಶ್ವರರು ಜೋಳ ಬಿತ್ತಿದ್ರ, ಬಿತ್ತಿದ ಜೋಳದೊಳಗೆ ನಮ್ದು ಅಷ್ಟ ಹಕ್ಕಿರಂಗಿಲ್ಲ, ಹಾರಾಡೋ ಹಕ್ಕಿಗಳದ್ದು ಕೂಡ ಇಲ್ಲಿ ಹಕ್ಕಿರ್ತದ, ಅವು ತಿನ್ಲಿ ಅಂತ ಅಷ್ಟೇ ಬಿಡಲಿಲ್ಲ, ಅವು ತಿಂದು ಮತ್ತೆ ಅಪಚನಾಗಿ ಮತ್ತೆ ತೊಂದರೆ ಆಗಬಾರ್ದು ಅಂತ ತಿಳ್ಕೊಂಡು ಅಲ್ಲೇ ಅಲ್ಲಲ್ಲೇ ಅಲ್ಲಲ್ಲೇ ನೀರಿನ ವ್ಯವಸ್ಥೆ ಕೂಡ ಮಾಡಿದ್ನಂತ ಅವ ಶರಣ ಬಸಪ್ಪ. ನೀರಿನ ವ್ಯವಸ್ಥೆಯನ್ನು ಕೂಡ ಮಾಡಿದ್ನಂತ. ಅಂದ್ರೆ ಹಕ್ಕಿಗಳಲ್ಲಿ ಕಾಳು ತಿಂದು ನೀರು ಕುಡಿದು ಆರಾಮಾಗಿರಲಿ ಅಂತ ತಿಳ್ಕೊಂಡು ವ್ಯವಸ್ಥೆ ಮಾಡಿದ್ನಂತ. ಆದ್ರೆ ಅವನ ರಾಶಿ ಹಂಗಾಯ್ತು, ಹಕ್ಕಿ ಕಾವಲ ಮಾಡಿದವ್ರಕ್ಕಿಂತಲೂ ಹತ್ತು ಪಟ್ಟು ಹೆಚ್ಚು ಇವನ ರಾಶಿ ಆಗಿತ್ತು ಹಕ್ಕಿ ಕಾವಲ ಮಾಡಿದವ್ರಕ್ಕಿಂತ. ಹಿಂದಿ ಒಳಗೊಂದು ಮಾತು ಬರ್ತದೆ, ಏನು ಅಂದ್ರೆ ಧನ್ ಕಮಾನ ಹೋತೋ ದಾನ್ ಕರೋ ಅಂತ. ಧನ್ ಕಮಾನ ಹೋತೋ ದಾನ್ ಕರೋ ಅಂತ. ಆದ್ರೆ ನಾವು ಇದ್ರ ಉಲ್ಟಾ ಜೀವನ ಮಾಡ್ತೀವಿ. ಧನ ಕಮಾನ ಹೋತೋ ಬಚಾಕೆ ರಖೋ. ನಾವು ಕೂಡಿಟ್ಟು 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 ದುಡ್ಡು ಸಂಪಾದನೆ ಮಾಡ್ಬೇಕಂತೀವಿ. ಆದ್ರೆ ಒಂದು ಮಾತು ನೆನಪಿಟ್ಟುಕೊಳ್ರಿ, ಲಕ್ಷ್ಮಿ ಗುಣ ಚಂಚಲವಾದದ್ದು. ಎಷ್ಟು ನೀವು ಕೂಡಿಟ್ರು ಕೂಡ ಯಾವ್ದಾರೇ ಒಂದು ದಾರಿ ಹಿಡ್ಕೊಂಡು ಆಕೆ ಹೊರಗೆ ಹೋಗೇ ಬಿಡ್ತಾಳೆ. ಯಾವ್ದಾರೇ ಒಂದು ದಾರಿ ಹಿಡ್ಕೊಂಡು ಹೊರಗೆ ಹೋಗೇ ಬಿಡ್ತಾಳೆ. ಆಕಿನ ಎಷ್ಟು ನೀವು ತಿರುಗಾಡಕ್ಕೆ ಬಿಡ್ತೀರೋ ಅಷ್ಟು ಗಟ್ಟಿಯಾಗಿ ನಿಮ್ಮಲ್ಲಿ ಇರ್ತಾಳೆ.
ಗಟ್ಟಿಯಾಗಿ ನಿಮ್ಮಲ್ಲಿರ್ತಾಳೆ. ಅದಕ್ಕಾಗಿ ನಾವು ದಾನ ಮಾಡೋದು, ಪಶು ಪಕ್ಷಿ ಪ್ರಾಣಿ ಮನುಷ್ಯರ ಮೇಲೆ ದಯೆಯನ್ನು ತೋರೋದು, ಕನಿಕರವನ್ನು ತೋರೋದು, ಇದು ಕೂಡ ಮಹಾತ್ಮರಾಗಲಿಕ್ಕೆ ಇರುವಂತಹ ಒಂದು ಶ್ರೇಷ್ಠವಾಗಿರುವಂಥ ಮಾರ್ಗ. ಅದರ ಜೊತೆಗೆ ಕ್ಷಮಾ. ಯಾರಾದರೂ ತಿಳಿಲಾರ್ದೋ ತಿಳಿದೋ ಗೊತ್ತಾಗಿಯೋ ಗೊತ್ತಾಗಲಾರ್ದೋ ಏನಾದರೂ ತಪ್ಪುಗಳನ್ನು ಮಾಡಿದರು ಅಂದ್ರೆ ಅದನ್ನು ನಾವು ಕ್ಷಮ ಮಾಡಬೇಕು. ಔದಾರ್ಯ ಗುಣವನ್ನು ಹೊಂದಿ ಕ್ಷಮ ಮಾಡಬೇಕು. ಬಹಳ ಜನ ಏನು ಮಾಡ್ತಾರೆ ಗೊತ್ತೇನು? ತಾವೇನಾರ ತಪ್ಪು ಮಾಡಿದ್ರು ಅಂದ್ರೆ ಅದನ್ನು ಕ್ಷಮ ಮಾಡ್ಕೋತಾರೆ. ತಾವು ತಪ್ಪು ಮಾಡಿದ್ರು ಅಂದ್ರೆ ಕ್ಷಮ ಮಾಡ್ಕೋತಾರ. ಇನ್ನೊಬ್ರು ಏನಾರ ತಪ್ಪು ಮಾಡಿದ್ರು ಅಂದ್ರೆ ಶಿಕ್ಷಾ ಕೊಡಬೇಕು ಅಂತ ಮುಂದಾಕಾರ. ಹೌದಿಲ್ಲ? ಬಹುತೇಕ ಮನುಷ್ಯನ ಗುಣ ಇದು. ತನ್ನ ತಪ್ಪುಗಳನ್ನು ಮುಚ್ಚಿ ಹಾಕ್ಕೊಳ್ಳೋದು, ಇನ್ನೊಬ್ಬರ ತಪ್ಪನ್ನು ಎತ್ತಿ ಹೇಳೋದು, ಅದಕ್ಕೆ ಶಿಕ್ಷಾ ಕೊಡಲಿಕ್ಕೆ ಪ್ರಯತ್ನ ಮಾಡೋದು. ಇದಲ್ಲ ಮಹಾತ್ಮರ ಬದುಕಿನ ಶೈಲಿ, ಇದಲ್ಲ. ಅವ್ರು ಹೆಂಗೆ ಬದುಕ್ತಾರಂದ್ರೆ, ತಾವು ತಪ್ಪು ಮಾಡಿದ್ರು ಅಂದ್ರೆ ಅದಕ್ಕೆ ಶಿಕ್ಷಾ ಅನುಭವಿಸ್ತಾರ, ಇನ್ನೊಬ್ಬರು ತಪ್ಪು ಮಾಡಿದ್ರು ಅಂದ್ರೆ ಅದನ್ನು ಕ್ಷಮ ಮಾಡ್ತಾರೆ. ಇದು ಮಹಾತ್ಮರ ಬದುಕಿನ ಶೈಲಿ, ಬದುಕಿನ ಶೈಲಿ. ಒಮ್ಮೆ ಬುದ್ಧ ದೇಶ ಸಂಚಾರವನ್ನು ಮಾಡ್ತಾ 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 ಮಾರ್ಗ ಮಧ್ಯದಲ್ಲಿ ಬಂದವರು ಎಲ್ಲರಿಗೂ ಕೂಡ ಧರ್ಮದ ಉಪದೇಶವನ್ನು, ಜ್ಞಾನದ ಮಾರ್ಗವನ್ನು ಅರ್ಹತಾ ತಿಳಿಸ್ತಾ ಸಾಕ್ತಾ ಇರೋ ಕಾಲಕ್ಕೆ ಒಂದು ಊರಿಗೆ ಹೋಗಿ ಬಿಡಾರ ಹೂಡ್ತಾನೆ. ಊರಿದ್ದಲ್ಲಿ ನಾಲ್ಕು ಜನ ಹಂಗೂ ಇರ್ತಾರ, ನಾಲ್ಕು ಜನ ಹಿಂಗೂ ಇರ್ತಾರ. ಎಲ್ಲರೂ ಒಂದೇ ಥರ ಇರಂಗಿಲ್ಲ. ಎಲ್ಲರೂ ಒಂದೇ ಥರ ಇದ್ರೆ ಅದಕ್ಕೆ ಊರು ಅನ್ನಂಗಿಲ್ಲ. ಕೆಲವ್ರು ಚಲೋನೇ ಇರ್ತಾರೆ, ಕೆಲವರು ಕೆಟ್ಟು ಇರ್ತಾರೆ. ಕೆಲವರು ಬುದ್ಧ ಬಂದ ಬಹಳ ಚಲೋ ಆತ ಅನ್ನೋರು ಇರ್ತಾರೆ, ಕೆಲವರು ಇವೊಂದೊಳಗೆ ಕಿರಿಕಿರಿ ಆತಪ್ಪ ಅನ್ನೋರು ಇರ್ತಾರೆ. ಜಗತ್ತಿನಾಗ ಏನು ಮಾಡೋಕ್ಕಾಗಂಗಿಲ್ಲ. ಮನ್ಯಾಗ ಹುಟ್ಟಿದ ಮಕ್ಕಳೊಳಗೆ ಒಂದೇ ತಂದೆ ತಾಯಿಯಿಂದ ಹುಟ್ಟಿದ ಮಕ್ಕಳಾಗ ಎಲ್ಲರೂ ಒಂದೇ ನಮೂನೆ ಇರಂಗಿಲ್ಲ. ಎರಡು ಹಂಗಿರ್ತಾವ, ಎರಡು ಹೆಂಗಿರ್ತಾವ. ಎರಡು ಅವ್ವ ಅಪ್ಪನ ಮಾತು ಕೇಳ್ತಿರ್ತಾವ, ಎರಡು ಅವ್ವ ಅಪ್ಪನ ಬೈತಿರ್ತಾವ. ಮತ್ತು ಮನ್ಯಾಗ ಹೆಂಗಿರ್ತಾವ ಅಂದಮೇಲೆ ಊರಾಗ ಹೆಂಗಿರಕ್ಕೆ ಸಾಧ್ಯ? ಒಂದ ನಮೂನೆ ಇರಂಗಿಲ್ಲ ಹಂಗ. ಹಂಗಾಗಿ ಆ ಊರೊಳಗೆ ಬುದ್ಧನ ಉಪದೇಶವನ್ನು ಕೇಳಿ ಸನ್ಮಾರ್ಗದಿಂದ ನಡೀತಾ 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 ಹೋಗುವಂಥ ಸಮೂಹ ಒಂದು ಕಡೆಗೆ ಇದ್ರೆ, ಇವ ಇಲ್ಲದ್ದೆಲ್ಲ ಹೇಳ್ಕೋತ ನಮ್ಮನ್ನೆಲ್ಲ ಹಾದಿ ತಪ್ಸಕತ್ತಾನ, ತನ್ನ ಪ್ರಚಾರ ಮಾಡ್ಕೊಳ್ಳೋ ಸಲುವಾಗಿ, ನಮ್ಮನ್ನೆಲ್ಲ ತುಳಿಯೋ ಸಲುವಾಗಿ ಇಂಥ ಒಂದು ಡೋಂಗ್ ಹಾಕ್ಕೊಂಡು ಬಂದಾನ ಅಂತ ಹೇಳಿ ಒಂದು ಗುಂಪು ಅವನ್ನ ಬೈಯುವಂಥ ಗುಂಪುನೂ ಇತ್ತು, ಬೈಯುವಂಥ ಗುಂಪುನೂ ಇತ್ತು.
ದಿನಾಲೂ ಸಾಯಂಕಾಲ ಪ್ರವಚನ ನಡೀತಾ ಇತ್ತು. ಬಂದವರೆಲ್ಲರಿಗೂ ಕೂಡ ಧರ್ಮದ ಜ್ಞಾನದ ಉಪದೇಶವನ್ನು ಬುದ್ಧ ನೀಡ್ತಾ ಇದ್ದ. ಸಾವಿರ ಸಾವಿರ ಜನ ಬಂದು ಕುಳಿತುಕೊಂಡು ಬುದ್ಧನ ಉಪದೇಶವನ್ನು ಮಂತ್ರಮುಗ್ಧರಾಗಿ ಕೇಳಿ ಧನ್ಯಾತ್ಮರಾಗಿ ಹೋಗ್ತಾ ಇದ್ರು. ಅಂಥದ್ರೊಳಗ ಇವನ ಮೇಲೆ ದ್ವೇಷ ಕಾರುವಂಥ ಏನೊಂದು ಗುಂಪಿತ್ತಲ್ಲ, ಆ ಗುಂಪಿನೊಳಗ ದುಷ್ಟರೊಳಗನ ಒಬ್ಬ ದುಷ್ಟನ ಆಯ್ಕೆ ಆರಿಸಿ ತೆಗೆದ್ರಂತ ಅವ್ರು. ಆರಿಸಿ ತೆಗೆದು ಏನು ಮಾಡ್ತೀಯೋ ಗೊತ್ತಿಲ್ಲ, ಅವನು ಈ ಊರು ಬಿಡಿಸ್ಬೇಕು, ಬುದ್ಧನನ್ನ ಈ ಊರು ಬಿಡಿಸ್ಬೇಕು, ಏನು ಮಾಡ್ತೀಯೋ ನೋಡೋಣ ಮಾಡಿ ನೀನು ಅಂತ ತಿಳ್ಕೊಂಡು ಅವನಿಗೆ ಚಾರ್ಜ್ ಕೊಟ್ರು ಎಲ್ಲರೂ ಕೂಡಿ, ನೀ ಈ ಕೆಲಸ ಮಾಡು ಅಂತ. ಅವನು ನಾ ಮಾಡಿಬಿಡ್ತೀನಿ ಅಂತ ತಿಳ್ಕೊಂಡು ಬಂದ. ಪ್ರವಚನ ನಡೆದಿತ್ತು, ಎಲ್ಲರೂ ಕೂತ್ಕೊಂಡಿದ್ರು, ಕೇಳ್ತಾ ಇದ್ರು. ಪ್ರವಚನ ಮುಗಿಯೋ ತನಕ ಸುಮ್ ಕೂತ್ಕೊಂಡ. ಮಂದ್ಯಾಗ ಗಲಾಟೆ ಮಾಡಿದ್ರೆ ಮತ್ತೆ ತಾನ ಹೊಡೆದು ಗಿಡದಾರಂತ. ಪ್ರವಚನ ಮುಗಿಯೋ ತನಕ ಸುಮ್ ಕೂತ್ಕೊಂಡ. ಪ್ರವಚನ ಮುಗಿದ ಮೇಲೆ ಎಲ್ಲರೂ ನಮಸ್ಕಾರ ಮಾಡಿ ತಮ್ಮ ತಮ್ಮ ಮನೆಗೆ ಹೋದರು. ಎಲ್ಲರೂ ಹೋದ ಮೇಲೆ ಇವ ಬಂದ. ಇವ ಬಂದು ಸಿಕ್ಕಾಪಟ್ಟೆ ಬೈಯಕ್ಕೆ ಚಾಲು ಮಾಡಿದ. ಬೈದ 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 ಬೈದ. ಅವನ ಬೈಗುಳುಗಳನ್ನು ಬುದ್ಧ ಕೇಳ್ತಾ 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 ಕೂತ್ಕೊಂಡಿದ್ದ. ಅವನ ಮುಖದಲ್ಲೇ ಆಗಲಿ ಅವನ ಮನಸ್ಸಿನಲ್ಲೇ ಆಗಲಿ ಯಾವ ರೀತಿಯಾಗಿರುವಂಥ ವಿಕಾರ ಬರಲೇ ಇಲ್ಲ. ಎಷ್ಟೋ ತನಕ ಬೈದ ಅವನು ಅಂದ್ರೆ ಒಂದು ತಾಸು ಬೈದಂತ. ಎಷ್ಟೋ ತನಕ? ಒಂದು ತಾಸುವರೆಗೂ ಬೈದ. ಒಬ್ಬ ಮನುಷ್ಯ ಎಷ್ಟೋ ತನಕ ಬೈಯಕ್ಕೆ ಸಾಧ್ಯತೆ? ಬೈಗಳು ಮುಗಿಯೋ ತನಕ ಬೈತಾನೆ ಭಾಳ ಅಂದ್ರೆ. ಬೈಗಳು ಮುಗಿದ್ಮೇಲೆ ಏನು ಮಾಡ್ತಾನೆ? ಸುಮ್ಮಾಗಬೇಕಲ್ಲ. ಬೈಗಳೆಲ್ಲ ಮುಗಿದು ಸುಮ್ಮಾದ. ಅಷ್ಟೊತ್ತನಕ ಸುಮ್ ಕುಂತಿದ್ನಲ್ಲ ಬುದ್ಧ, ಅವನ ಬೈಗಳೆಲ್ಲ ಮುಗಿದ ಕೂಡಲೇ ಅವ ಸುಮ್ಮಾದ. ಅವನ ಕಡೆ ಕಣ್ಣೆತ್ತಿ ನೋಡಿದ ಬುದ್ಧ, ನಕ್ಕ, ಮತ್ತು ಮೌನ ಆದ. ಇವನು ಹೆಂಗಾಗಿರ್ಬೇಕು? ಭಯಂಕರ ಸಂಕಟ ಆಗಕೈತೆ ಅವನಿಗೆ. ಒಳಗೆ ಕಸಿವಿಸಿ ಶುರುವಾತು, ಇಷ್ಟೆಲ್ಲ ಬೈದ್ರು ಏನಾಗಲಿಲ್ಲ ಇವನಿಗೆ ಅಂತ ಭಯಂಕರ ಸಿಟ್ಟು ಬಂತು. ಇದು ಸರಿ ಇಲ್ಲ ಅಂತ ತಿಳ್ಕೊಂಡು ಇನ್ನು ಮುಂದೆ ನಿಂತ್ರೆ ಏನು ಮಾಡ್ಕೋತಾನೆ ಏನೋ ಅಂತ ತಿಳ್ಕೊಂಡು ಹೋಗ್ಬಿಟ್ಟು ವಾಪಸ್. ಅವ ಏನು ತಿಳ್ಕೊಂಡ ಅಂದ್ರೆ, ನನ್ನ ಬೈಗಳುಗಳಲ್ಲಿ ಇನ್ನೂ ಏನಾದರೂ ಕೊರತಿದ್ದಂಗೆ ಕಾಣಿಸ್ತಾವ, ಅದಕ್ಕೆ ಹೊಸ ಹೊಸ ಬೈಗಳ ತೊಗೊಂಡು ಬೈಬೇಕಂತ ತಿಳ್ಕೊಂಡು ಬೈಗಳದ್ದು ಲಿಸ್ಟ್ ಮಾಡ್ಕೊಂಡಂತ.
ಬೈಗಳಿದ್ದ ಒಂದು ದೊಡ್ಡ ಲಿಸ್ಟ್ ಮಾಡ್ಕೊಂಡ. ನಾಳೆ ಹೋಗಿ ಒಂದು ಕೈ ನೋಡಿ ಬರ್ತಾನೆ ಅವನ್ನ ಅಂತ ತಿಳ್ಕೊಂಡು. ಮತ್ತೆ ಪ್ರವಚನ ನಡೆದಿತ್ತು. ಪ್ರವಚನಕ್ಕೆ ಬಂದ, ಎಲ್ಲರೂ ಪ್ರವಚನ ಕೇಳಿದ್ರು, ಮುಗೀತು, ಎಲ್ಲರೂ ನಮಸ್ಕಾರ ಮಾಡಿ ಹೋದ್ರು. ಹೋದ್ಮೇಲೆ ಲಿಸ್ಟ್ ಮುಂದೆ ಮತ್ತೆ ಶುರು ಮಾಡಿದೆವ. ನಿನ್ನಿದು ಸೇರಿಸ್ಕೊಂಡು ಇವತ್ತು ಹೊಸ ಲಿಸ್ಟ್ ಮಾಡ್ಕೊಂಡದ್ದನ್ನು ಎಲ್ಲನೂ ಬೈದ. ಬೈಯೋ ತನಕ ಬುದ್ಧ ಮತ್ತೆ ಸುಮ್ಮನೆ ಕೆಳಗೆ ಕಣ್ಣು ಮುಖ ಮುಖ ಮಾಡ್ಕೊಂಡು ಕೂತ್ಕೊಂಡಿದ್ದ. ಬರ್ಕೊಂಡು ಮೊದಲು ಲಿಸ್ಟ್ ಎಷ್ಟೋ ತನಕ ಇರ್ತೈತೆ ಅದು, ಅದು ಮುಗಿಯೋದಿಲ್ಲ. ಅನಬಾರದೆಲ್ಲ ಅಂದ ಅವನಿಗೆ. ಅವನ ಜಾತಿ, ಮತ, ಕುಲ, ಅವ್ವ, ಅಪ್ಪ ಎಲ್ಲ ಜಾಲಾಡಿಸ್ಬಿಟ್ಟ. ಎಷ್ಟೆಲ್ಲ ಜಾಲಾಡಿಸಿದ್ರು ಕೂಡ ಅವನ ಬೈಗಳೆಲ್ಲ ಮುಗಿದು ಮುಗಿದ ಮೇಲೆ ಮತ್ತೆ ಬುದ್ಧ ಅವನ ಕಡೆ ನೋಡಿದ, ನಕ್ಕ, ಸುಮಾದ. ಇವು ಕೈಕಾಲು ಥರ ಥರನ ಕದ್ದು ಇವನಿಗೆ ಭಯಂಕರ ಆಕ್ರೋಶ. ವಾಪಸ್ ಮನೆಗೆ ಹೋದ. ಏನು ಮಾಡ್ಬೇಕಿನ್ ನಾಳೆ ಇವನಿಗೆ ಅಂತ. ಇಷ್ಟೆಲ್ಲ ಬೈದ್ರು ಏನೂ ಆಗಲಿಲ್ಲ. ಇವ ಊರು ಬಿಡಂಗ ಇವನು ಸಿಟ್ಟಿಗೆ ಎಬ್ಸುವಂಗೆ ಏನಾರ ಮಾಡಬೇಕು ಅಂತ ಹೇಳಿ ಬೇರೆ ರೀತಿ ಪ್ಲ್ಯಾನ್ ಮಾಡ್ಕೊಂಡು ಬಂದ. ಬೇರೆ ರೀತಿ ಪ್ಲ್ಯಾನ್ ಮಾಡ್ಕೊಂಡು ಬಂದ. ಬಂದ ಮೇಲೆ ಮತ್ತೆ ಪ್ರವಚನ ನಡೆದಿತ್ತು, ಕುತ್ಕೊಂಡು ಕೇಳ್ತಿದ್ರು. ಮುಗೀತು, ನಮಸ್ಕಾರ ಮಾಡಿ ಎಲ್ಲರೂ ಮನೆಗೆ ಹೋದರು. ಅವರೆಲ್ಲ ಹೋದ ಮೇಲೆ ಮೊನ್ನೆದು ನಿನ್ನಿದು ಎರಡೂ ಕೂಡ ಬೈದ. ಬೈಯೋದೆಲ್ಲ ಮುಗಿದ ಮೇಲೆ ಏನು ಮಾಡ್ದ ಅಂದ್ರೆ, ಅಷ್ಟು ಬೈದದ್ದು ಸಾಲದು ಅಂತ ಹೇಳಿ ಖ್ಯಾಕರಿಸಿ ಅವನ ಮುಖದ ಮೇಲೆ ಉಗುಳ್ದ, ಬುದ್ಧನ ಮೇಲೆ ಉಗುಳ್ದ. ಉಗುಳಿದ ಕೂಡಲೇ ಬುದ್ಧ ಏನು ಮಾಡಿದ ಅಂದ್ರೆ, ಅವನ ಮೈ ಮೇಲಿರೋ ವಸ್ತ್ರ ತಗೊಂಡ, ಅದನ್ನು ಹೀಗೆ ಒರೆಸ್ಕೊಂಡ, ಅವನ ಕಡೆ ನೋಡಿದ, ನಕ್ಕ, ಸುಮಾದ. ಇಷ್ಟಾದ ಮೇಲಂತೂ ಅವನ ಮೈಯೆಲ್ಲ ಉರಿಲಿಕ್ಕೆ ಶುರುವಾಯಿತು. ಮೈಯೆಲ್ಲ ಉರಿಲಿಕ್ಕೆ ಶುರುವಾಯಿತು. ವಾಪಸ್ ತನ್ನ ಮನೆಗೆ ಹೋದ. ಹೋಗಿ ರಾತ್ರಿಯೆಲ್ಲ ನಿದ್ದೆ ಹತ್ತಲಿಲ್ಲ ಅವನಿಗೆ. ರಾತ್ರಿಯೆಲ್ಲ ಅವನ ಮನಸ್ಸಿನೊಳಗೆ ಬಂದ ವಿಚಾರ ಏನು ಅಂದ್ರೆ, ನಾನಿಷ್ಟು ಬೈದೆ, ಏನೂ ಅನ್ಲಿಲ್ಲ, ಅದು ಸಾಲದು ಅಂತ ಹೇಳಿ ಮುಖಕ್ಕೆ ಉಗುಳಿದೆ, ಆದರೂ ಕೂಡ ಅವನು ಏನೂ ಅನ್ಲಿಲ್ಲ, ನಾನು ಎಂಥ ದೊಡ್ಡ ತಪ್ಪು ಮಾಡಿದ್ನಲ್ಲ ಅಂತ ಶುರುವಾಯಿತು ಅವನ ಮನಸ್ಸಿನ. ಎಂಥ ಮನುಷ್ಯನಿಗೆ ನಾ ಏನು ಮಾಡಿದ್ನಲ್ಲ ಅನ್ನುವಂತಹ ಪ್ರಾಯಶ್ಚಿತ್ತ ಮನೋಭಾವ ಕಾಡ್ಲಿಕ್ಕೆ ಶುರುವಾಯಿತು. ಬೆಳತನಕ ನಿದ್ದೆ ಹತ್ತಲಿಲ್ಲ ಅವನಿಗೆ. ಯಾವಾಗ ಬೆಳಕಾದಿತ್ತು, ಯಾವಾಗ ಹೋಗಿ ಅವನಿಗೆ ನಾನು ಕ್ಷಮಾ ಕೇಳಲಿ ಅಂತ ಪಶ್ಚಾತ್ತಾಪದೊಳಗೆ ಬೆಂದು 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 ಬಳಲಿಕ್ಕೆ ಶುರು ಮಾಡಿದ. ಬೆಳತನಕ ನಿದ್ದೆ ಹತ್ತಲಿಲ್ಲ ಅವನಿಗೆ. ಬೆಳಕಾಯ್ತು.
ದೈನಂದಿನ ಕ್ರಿಯೆ ಮುಗಿಸ್ಕೊಂಡು ಕೂಡಲೇ ಸೀದಾ ಅಲ್ಲಿಗೆ ಹೋದ. ಬುದ್ಧ ಧ್ಯಾನಸ್ಥನಾಗಿ ಕುಳಿತುಕೊಂಡಿದ್ದ. ಓಡಿ ಹೋಗಿ ಅವನ ಪಾದವನ್ನು ಗಟ್ಟಿಯಾಗಿ ಹಿಡ್ಕೊಂಡು, ನನ್ನನ್ನು ಕ್ಷಮ ಮಾಡಬೇಕು, ನಾನು ಬಹಳ ದೊಡ್ಡ ತಪ್ಪು ಮಾಡಿದೆ, ನಿಮ್ಮಂಥವ್ರಿಗೆ ನಾನು ಈ ರೀತಿ ನಡ್ಕೊಳ್ಬಾರ್ದಾಗಿತ್ತು ಅಂತ ಹೇಳಿ ಪರಿಪರಿಯಾಗಿ ಬೇಡ್ಕೊಳ್ಳಿಕ್ಕೆ ಶುರು ಮಾಡಿದ. ಬುದ್ಧ ಧ್ಯಾನದಿಂದ ಎಚ್ಚೆತ್ತುಕೊಂಡು ಕಣ್ಣು ತೆರೆದ, ಅವನನ್ನು ನೋಡಿದ, ನಕ್ಕ, ಸುಮ್ಮನೆ. ಆಮೇಲೆ ಪರಿಪರಿಯಾಗಿ ಬೇಡ್ಕೊಂಡು ಅಳಕ್ಕೆ ಚಾಲೂ ಮಾಡಿದ. ಅಳಲಿಕ್ಕೆ ಚಾಲೂ ಮಾಡಿದಾಗ ಯಾಕೆ ಅಳ್ತೀಯಪ್ಪ ಅಂತ ಕೇಳಿದ ಬುದ್ಧ. ನಾನು ಬಹಳ ದೊಡ್ಡ ತಪ್ಪು ಮಾಡಿದೆ, ನಿಮ್ಮಂಥವ್ರಿಗೆ ಈ ರೀತಿ ನಾನು ನಡ್ಕೊಳ್ಬಾರ್ದಾಗಿತ್ತು, ನನ್ನನ್ನು ದೇವರು ಸಹಿತ ಕ್ಷಮ ಮಾಡಂಗಿಲ್ಲ, ನೀವು ಸಾಧ್ಯ ಆದ್ರೆ ಕ್ಷಮ ಮಾಡಬೇಕು ಅಂತ ವಿನಂತಿ ಮಾಡ್ಕೊಂಡ. ಅವಾಗ ಬುದ್ಧ ಹೇಳ್ದ, ಯಾರನ್ನು ಕ್ಷಮ ಮಾಡಲಿ ನಾನು ಅಂದ. ಯಾರನ್ನು ಕ್ಷಮ ಮಾಡಲಿ, ನನ್ನನ್ನೇ ಕ್ಷಮ ಮಾಡಬೇಕು ಅಂದ. ಅವಾಗ ಬುದ್ಧ ಅಂತಾನ, ನಿನ್ನಿರೋ ಮನುಷ್ಯನೇ ಬೇರೆ, ಇವತ್ತು ಬಂದ ಮನುಷ್ಯನ ಬೇರೆ, ಯಾರನ್ನು ಕ್ಷಮ ಮಾಡಲಿ ನಾನು ಅಂದ. ನಿನ್ನೆ ಬಂದವನು ಬಾಯಿ ತುಂಬ ಬೇಗಳಿದ್ದು, ಇವತ್ತು ಬಂದವನು ಬಾಯಿ ತುಂಬ ಹೊಗಳಿಕೆ ಅದ, ವಿನಯ ಅದ, ಸಂತೋಷ ಇದೆ. ನಿನ್ನ ಕ್ಷಮ ಹೆಂಗೆ ಮಾಡಕ್ಕೆ ಸಾಧ್ಯದ? ನಿನ್ನಿದ್ದ ಮನುಷ್ಯ ಇವತ್ತಿಲ್ಲ, ಮತ್ತು ಇವತ್ತು ಬಂದವನ್ನ ಕ್ಷಮ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಬುದ್ಧ ಅವನನ್ನು ಸಂತೈಸಿದ ಅಂತ ತಿಳ್ಕೊಂಡು ಒಂದು ಘಟನೆ. ಅಂದ್ರೆ ಮಹಾತ್ಮರು ಹೆಂಗಾಗ್ತಾರ ಅಂದ್ರೆ ಇಂಥ ಹತ್ತು ಹಲವು ಗುಣಗಳಿಂದಾಗಿಯೇ ಅವರು ಮಹಾತ್ಮರಾಗ್ತಾರ, ದೊಡ್ಡವರಾಗ್ತಾರ. ನಮ್ಮಲ್ಲಿರುವ ಆ ಗುಣಗಳೇ ನಮ್ಮನ್ನು ದೊಡ್ಡವ್ರು ಮಾಡ್ತಾವೆ. ದಾನ, ಪೂಜೆ, ಜಪ, ಧ್ಯಾನ, ಈ ಎಲ್ಲ ಹತ್ತು ಗುಣಗಳೇನದಾವಲ್ಲ, ಈ ಎಲ್ಲ ಗುಣಗಳಲ್ಲಿ ಒಂದೊಂದು ಗುಣ ನಾವು ಅಳವಡಿಸ್ಕೊಂಡ್ರೂ ಕೂಡ ಬಹಳ ದೊಡ್ಡವರಾಗ್ತೀವಿ. ಸಂದರ್ಭಾನುಸಾರ ಎಲ್ಲ ಗುಣಗಳನ್ನು ನಾವು ಬಳಸಿಕೊಂಡಾಗ ಮಾತ್ರ ನಿಜವಾದ ನಮ್ಮ ಸಾಧನೆ ದೊಡ್ಡದಾಗುತ್ತೆ. ಮಹಾತ್ಮರ ಚರಿತ್ರೆಯನ್ನು ಬಹಳ ಕೇಳ್ತೀವಿ ನಾವು, ವರ್ಷ ಕೇಳ್ತೀವಿ, ಕೇಳಂಗಿಲ್ಲ. ಶ್ರಾವಣ ಮಾಸ ಬಂತು ಅಂದ್ರೆ ನೀವು ಅಷ್ಟೇ ಅಲ್ಲ, ಎಲ್ಲರೂ ಕೇಳ್ತಾರೆ. ಎಲ್ಲ ಊರಾಗೂ ಪುರಾಣ ನಡೀತಾವ, ಎಲ್ಲ ಊರಾಗೂ ಪ್ರವಚನ ನಡೀತಾವ, ಕೇಳ್ತಾರ. ಆದ್ರೆ ಏನು ಮಾಡ್ತಾರೆ ಅಂದ್ರೆ, ಅವ್ರ ಮಹಾತ್ಮರ್ರಿ, ಅವ್ರಂಗೆ ನಮ್ಗೆ ಹೆಂಗೆ ಆದೀತು ಅಂತ ಹೇಳಿ ಅವ್ರನ್ನ ದೊಡ್ಡವ್ರನ್ನ ಮಾಡಿ ನಾವು ಉಳ್ಕೊಂಡು ಮನ್ಯಾಗ ಕೂತ್ಕೊಂಡು ನಾವು ಹೆಂಗಿರ್ತೀವಿ ಹಾಗೇ ಇರ್ತೀವಿ, ಅವ್ರು ಮಹಾತ್ಮರಾಗಿ ಹೋಗಿಬಿಡ್ತಾರೆ. ಮಹಾತ್ಮರ ಮಹಿಮೆಯನ್ನು, ಚರಿತ್ರೆಯನ್ನು ಕೇಳೋದು ಯಾಕೆ ಅಂದ್ರೆ, ಅವ್ರ ಜೀವನದೊಳಗಿನ ಒಂದು ಘಟನೆಯನ್ನು, ಒಂದು ಗುಣವನ್ನು ಯಾವುದನ್ನಾದರೂ ನಾವು ಸ್ವೀಕಾರ ಮಾಡಿ ಆ ಹಾದಿಯೊಳಗೆ ನಾವು ಸಾಗಬೇಕು ಅನ್ನೋ ನಿರ್ಣಯ ಮಾಡಿಕೊಳ್ಳೋ ಸಲುವಾಗಿ ಮಹಾತ್ಮರ ಚರಿತ್ರೆಯನ್ನು ಕೇಳಬೇಕು, ಆಲಿಸಬೇಕು. ಏನು ಹೇಳಿದ್ವಲ್ಲ, ಹತ್ತರೊಳಗೆ ಒಂದು ಯಾವ್ದಾರೆ, ಎಲ್ಲನೂ ಬೀಳಂಗಿಲ್ಲ, ಯಾವ್ದು ಒಂದು ನಿಮಗೆ ಅನುಕೂಲ ಅದ ಅದನ್ನು ಒಂದನ್ನು ನಾವು ಅಳವಡಿಸ್ಕೊಂಡಿವಿ ಅಂದ್ರೆ ಆ ಒಂದು ಗುಣ ನಮ್ಮನ್ನು ಊರಿಗೆ ದೊಡ್ಡವ್ರನ್ನ ಮಾಡ್ತದೆ.
ತಾಲೂಕಿಗೆ ದೊಡ್ಡವ್ರನ್ನ ಮಾಡ್ತದ, ಜಗತ್ತಿಗೆ ದೊಡ್ಡವ್ರನ್ನ ಮಾಡ್ತದ, ಮಹಾತ್ಮರನ್ನಾಗಿ ಮಾಡ್ತದ. ಅದಕ್ಕಾಗಿ ನಾವು ಉತ್ತಮ ಗುಣಗಳನ್ನು ಅಳವಡಿಸಿಕೊಂಡು ಉತ್ತಮರಾಗಬೇಕು ಅನ್ನುವಂತಹ ಸಂದೇಶವನ್ನು ನಿಮ್ಮೆಲ್ಲರಿಗೆ ಕೊಡಮಾಡ್ತಾ, ಅಂತಹ ಹತ್ತು ಹಲವು ಉತ್ತಮ ಗುಣಗಳನ್ನು ಅಳವಡಿಸಿಕೊಂಡ ಕಾರಣಕ್ಕಾಗಿಯೇ ಕಲಬುರಗಿಯ ಶರಣ ಬಸವೇಶ್ವರರು ಮಹಾತ್ಮರಾಗಿ, ಮಹಾನ್ ಶರಣರಾಗಿ, ಅವರ ಲಿಂಗೈಕ್ಯರಾಗಿ ನೂರಾರು ವರ್ಷಗಳು ಕಳೆದರೂ ಕೂಡ ಇವತ್ತಿಗೂ ಅವರ ಜೀವನವನ್ನು ನಾವು ಹೇಳ್ತೀವಿ, ಕೇಳ್ತೀವಿ, ಭಕ್ತಿಯಿಂದ ಆಲಿಸ್ತೀವಿ. ಅವ್ರ ಪುರಾಣದೊಳಗೆ ಮುಂದುವರೆದು ಮತ್ತೊಂದು ಭಾಗ ಬರ್ತದೆ. ಅವ್ರ ಲಿಂಗೈಕ್ಯರಾದ ನಂತರ ಯಾವನೋ ಒಬ್ಬ ಭಕ್ತ ಬೇರೆ ಒಂದು ಜಾತ್ರೆಗೆ ಹೋಗಿರ್ತಾನಂತ. ಆ ಜಾತ್ರೆಗೆ ಹೋದಾಗ ಆ ಜಾತ್ರೆಯೊಳಗೆ ಕಲಬುರಗಿ ಶರಣ ಬಸವೇಶ್ವರರು ಅವನಿಗೆ ಭೇಟಿಯಾಗಿ ಕಲಬುರಗಿಗೆ ಬಾ ಅಂತ ಬಾ ಅಂತ ಕರೀತಾರೆ. ಈ ಕಡೆ ಲಿಂಗೈಕ್ಯರಾಗಿರ್ತಾರ. ಲಿಂಗೈಕ್ಯರಾದ ಮರುದಿವಸ ಅಲ್ಲಿ ಹೋಗಿ ಅವ್ರನ್ನ ಕರೆದಿರುವಂತಹ ಘಟನೆ ಕೂಡ ಪುರಾಣದಲ್ಲಿ ಕೊನೆಯ ಅಧ್ಯಾಯದಲ್ಲಿ ಉಲ್ಲೇಖ ಇದೆ. ಇಂತಹ ಹಲವಾರು ಲೀಲೆಗಳನ್ನು, ಪವಾಡಗಳನ್ನು ಮೆರೆಯಲಿಕ್ಕೆ ಕಾರಣ ಅವರಲ್ಲಿರುವಂತಹ ಆಧ್ಯಾತ್ಮಿಕ ಶಕ್ತಿ, ಸದ್ಗುಣಗಳ ಮಹಿಮೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ವ್ಯಕ್ತ ಮಾಡಿ.